ಬನ್ನಿ ಇಲ್ಲಿ ಬನ್ನಿ ನೋಡಿ, ಇದು ಇಟ್ಕೊಳ್ಳಿ ಇದನ್ನ.
ಇದೆಲ್ಲ
ಅದಕ್ಕೆ ಬಲಗಡೆ ಮೇಲ್ಗಡೆ ದಾರ ಬರ್ತಲ್ಲ, ಅದಕ್ಕೆ ಕೇಸರಿ ಕಟ್ಟಬೇಕು.
ಬಲಗಡೆ ದಾರ, ರಾಟೆಯಿಂದ ಬಲಗಡೆ ದಾರ ಕಟ್ಟಬೇಕು. ಯಾವುದನ್ನ? ಕೇಸರಿನ
ಯಾವ ತರ ಕಟ್ಟಬೇಕು ಅಂತಂದ್ರೆ, ಇದಕ್ಕೆ ಯಾವ ತರ ಕಟ್ಟಬೇಕು ಅಂದ್ರೆ ನೋಡಿ, ಇದೇ ಬೇಕಾದ್ರೆ ಇದನ್ನ ಇಟ್ಕೊಂಡು ನೋಡಿ, ಈ ತರ ಎಂಟರ ಗಂಟು ಅಂತ ಒಂದು ನಮ್ಮ ಬಿಂದಿಗೆಗಳಿಗೆ ಹಾಕ್ತೀವಲ್ಲ ನಾವು,
ಪೂರ್ತಿ
ಹಾ
ನೋಡಿ ಈ ತರ ಗಂಟು ಹಾಕೋಬೋದು ಬೇಕಾದ್ರೆ ಈ ತರ.
ಹಾಕ್ಬಿಟ್ಟು
ಗೊತ್ತಾಯ್ತಾ? ಇದು ಗೊತ್ತಿಲ್ಲ, ಗೊತ್ತಲ್ಲ ನಿಮ್ಗೆ ನಾಟ ಹಾಕೋದು ನೋಡಿ ಇದು
ನಾಟಕ
ನಾ ಅದೇ
ನೋಡಿ. ಆದ್ರೆ ಇದನ್ನ ಸ್ವಲ್ಪ ಗಟ್ಟಿಯಾಗಿ ಹಾಕೊಂಡಿರ್ಬೇಕು ನಾವು. ಕೆಲವು ಸಲ ಲೂಸ್ ಆಗ್ಬಿಟ್ಟು ಬಿಟ್ಟೋಗ್ಬಿಡುತ್ತೆ ನೋಡಿ.
ಅದು ಲೂಸ್ ಆಗ್ಬಿಡ್ತಂದ್ರೆ ಬಿಟ್ಕೊಂಡು
ನೋಡಿ ಇದನ್ನ ನೋಡಿ ಹೀಗೆ ಮಾಡಿ
ನಿಂತಲೆ
ನೋಡಿ ಈ ತರ ನೋಡಿ, ಇದನ್ನ ಹಾಕ್ಬಿಟ್ಟು ನೋಡಿ ಇದು ಹಾಕಿ ಕಟ್ಟನಾ ನೋಡಿ ಈ ತರ ಗೊತ್ತಾಯ್ತಲ್ಲಪ್ಪ? ಇವಾಗ ಇದು ತಕೊಳ್ಳೋದು, ಕೆಳಗಡೆ ದಾರ ತಕೊಳ್ಳೋದು
ಎಡಗಡೆ ದಾರ ಆ ಹಸಿರು ಕಟ್ಟು, ಹಸಿರು
ನೋಡಿ. ಇದನ್ನು ಅಷ್ಟೇ ಈಗ ಹಾಕೋದು, ಈಗ ಹಾಕೊಂಡು ನೋಡಿ ಇದಾಕಿ
ಸೇಮ್ ಆಸ್ it is.
ಗೊತ್ತಾಯ್ತಾ? ನೋಡಿ ಈಗ, ಹಾ ನೋಡಿ ಈಗ ಬನ್ನಿ ಈ ಕಡೆಗೆ,
ಬನ್ನಿ ಈ ಕಡೆ ಬನ್ನಿ.
ಇಟ್ಕೊಳ್ಳಿ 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 ಆ ಕಡೆಗೆ ನೋಡಿ.
ಯಾರು ಮಡ್ಸಿರೋದು
ಇಲ್ಲಿ ಇದನ್ನೇ ಯಾವ ಥರ ಮಡಿಸ್ಬೇಕು ಅಂದ್ರೆ ನೋಡಿ, ಈಗ ಮಡಿಸಿ
ವೈಟ್ಗೆ ಟಚ್ ಮಾಡಿ.
ಮಡಿಸ್ಕೊಳ್ಳಿ ಇರಿ ನೀವು ಇಟ್ಕೊಳ್ಳಿ, ಬೇಡ.
ಏನಕ್ಕೆ ಸರಿ ಇಲ್ಲ.
ನೋಡಿ ಇದನ್ನ ಹಾಕಿ ಈಗ ನೋಡಿ, ಇದನ್ನ ಎಷ್ಟು ಚೆನ್ನಾಗಿ ಬಂತು ನೋಡಿ ಈಗ.
ಹಾಂ, ಈಗ ಜಿಗ್ ಜಾಗ್ ಮಾಡಿ,
ನೋಡಿ ಈಗ ಗೊತ್ತಾಯ್ತಾ?
ಈಗ ಈಗ
ನೋಡಿ ಎಷ್ಟು ಚೆನ್ನಾಗಿ ಬಂತು ಸ್ವಲ್ಪ ನೋಡಿ.
ಜಿಗ್ ಜಾಗ್ ಮಾಡಿ,
ಈಗ ಇದನ್ನ ಜಿಗ್ಜಾಗ್ ಮಡ್ಸ್ಕೊಂಬನ್ನಿ ಅಂತ ನೋಡಿ, ಅದು ಚೆನ್ನಾಗಿ ಮಡ್ಸಿ ನೋಡಿ ಈಗ.
ಮಡ್ಸಿ. ಏನಿಲ್ಲ, ಆರಾಮ ಮಡ್ಸಿ, ಏನು ಸಮಸ್ಯೆ ಇಲ್ಲ.
ಹ್ಮ್ ನೋಡಿ ಇದನ್ನ ನೋಡಿ ಈಗ ಈಗ ಮಾಡ್ಕೊಂಡು ಈಗ ಮಾಡ್ಕೊಂಡು ಇದಕ್ಕೆ ಯಾವ ವಿಧವಾದ ಹೂನು ಹಾಕಬೇಡಿ.
ಹೌದಾ?
ಯಾಕೆ ಹಾಕ್ಬೇಡ ಹಾಕದೇ ಇರ್ಬಾರ್ದು?
ಹೂ ಹಾಕಿದ್ರೆ ಅದರ ಕಲೆ ಆಗೋದು.
ಕಲರ್
ಕಲೆ ಆದ್ರೆ ಹೂವು ಹಾಕ್ಬೋದು.
ಏನು ಹೂನು ಹಾಕಬಾರ್ದು,
ಆ ವೈಟ್ ಇದೆಯಲ್ಲ, ಅಲ್ಲಿಗೆ ಕಲೆ ಬರುತ್ತೆ.
ಕಲೆ ಅದರಿಂದ ಹಾಕೆಲ್ಲ ಬಿಟ್ಟು.
ಆ ಕಲೆಯಾದ ಧ್ವಜವನ್ನು ಆರಿಸಬಾರ್ದು ಮಧ್ಯಕ್ಕೆ.
ಯಾವ ಹೂನು ಹಾಕಬೇಡಿ. ಹ್ಮ್ ಈ ಥರನೇ ಕಟ್ಟೋದು ಅಷ್ಟೇ, ಇನ್ನೇ ನೋಡಿ. ಇದನ್ನ ಈಗ ಇಟ್ಕೊಳ್ಳಿ, ಈ ಥರ ಇಟ್ಕೊಂಡು ನೋಡಿ, ಇದಿರುತ್ತಲ್ಲ ಇದನ್ನ ಹೀಗೆ ಇಟ್ಕೊಳ್ಳಿ,
ತೆಕ್ಕೊಳ್ಳಪ್ಪ. ಹಾ.
ಗೊತ್ತಾಯ್ತಿದ್ಯಾ? ನೋಡಿ ಇದನ್ನ ಸುತ್ತಿ ಒಂದು ಸುತ್ತು, ಎರಡನೇ ಸುತ್ತಿ ಇದ್ರ ಮೇಲೆ ಬರಲಿ ನೋಡಿ, ಬರಲಿ.
ಒಂದು
ಅದ್ರ ಮೇಲೆ
ಇಲ್ಲಿ ಬಂದು ನೋಡಿ, ಇಲ್ಲಿ ಬಂದು ನೋಡಿ ಇಷ್ಟೇ ಕಟ್ಟಾಯ್ತಲ್ಲ, ಗೊತ್ತಾಯ್ತಾ ಕಟ್ಟದ್ದು? ನೋಡಿ ಎಳೆದಾಗ ನೋಡಿ ಎಷ್ಟು ಚೆನ್ನಾಗಿ ಬರ್ತದೆ. ಕಟ್ಟಿ ಬನ್ನಿ, ಕಟ್ಟಿ ಬನ್ನಿ, ಬನ್ನಿ ಈ ಕಡೆ ಬನ್ನಿ.
ಕೊಡಿ ಸರ್, ಇವಕ್ಕೆಲ್ಲ ಕೊಡಿ, ಕಟ್ತಾರೆ, ಕಟ್ಟಿ ಮೇಡಮ್.
ಹ್ಮ್
ಹಾಂ, ಎಸ್.
ಗುಡ್. ನಿಮ್ಗೆಲ್ಲ ಹೇಳ್ಕೊಡ್ಬೇಕಾ?
ಎಲ್ಲ ಗೊತ್ತಾಗುತ್ತೆ.
ಹೋದ್ಸಲಿ ನೀವೇ ಹೇಳ್ಕೊಟ್ಟಿದ್ರಲ್ಲಿ
ಮರ್ತೋಗಿದೆ ನಮ್ಗೆ.
ಹಾಂ
ಮಾಡಿದ್ವಿ ಕರೆಕ್ಟ್.
ಹಾ, ಗುಡ್. ಆ ಕಡೆ ಆ ಕಡೆ ಹಾಕಿ.
ಸರಿ, ಆ ಕಡೆಯಿಂದ ಹಾಗೆ ಇನ್ನೊಂದು ರೌಂಡ್
ಆ ಕಡೆಯಿಂದ ಒಂದು
ಆಯ್ತು, ಒಂದು
ಹಾಕಿ,
ಹಾಕು, ಅದ್ರ ಮೇಲೊಂದು.
ಅದು ಮೇಲೆ ಬರಲಿ.
ಇನ್ನೊಂದು ರೌಂಡ್ ಹಾಕಿ.
ಗುಡ್.
ಹಾಂ, ಈಗ
ಈಗ ಅಲ್ಲೇ ಸೈಡಲ್ಲಿ ಸಿಕ್ತು
ಸೈಡಲ್ಲಿ ಒಳಗಡೆ
ಒಳಗಡೆಗೆ ಹಾಕಲಿ ಹಾಗೆ.
ಅಷ್ಟೇ.
ಟೈಟಾಗಿ ಬರಲಿ
ಮೇಲ್ಗಡೆಯಿಂದ ಹಾಕೋದು, ಹೊರಗಡೆಯಿಂದ ಹಾಕೋದು.
ಅದು ಟೈಟಾಗಿ ಕುಡ್ಸಿ.
ಮಾಡಿದೀವಿ ನಾವೇ ಹೋದ್ಸರಿ.
ಹಾಂ, ಮತ್ತೆ
ನಾವೇ ಹೋದ್ಸಲಿ
ಆದ್ರೆ
ನೋಡಿ.
ಇದ್ರೆ
ಆಯ್ತು.
ಮರ್ತೋಗಿರುತ್ತೆ.
ಇದು ಇದು ಯಾವಾಗಲೂ ಸ್ವಲ್ಪ ಟೈಟಾಗಿ ಮಾಡ್ಕೋಬೇಕು ನೋಡಿ.
ಹಾ, ಇದು
ಇದನ್ನ
ಹಾ, ಇಲ್ಲ ಲೂಸ್ ಆಗ್ಬಿಟ್ರೆ
ಟೈಟ್ ಮಾಡ್ಕೋಬೇಕು, ಲೂಸ್ ಆದ್ರೆ
ಟೈಟಾಗಿ
ಬಿಚ್ಕೊಂಡ್ಬಿಡುತ್ತೆ.
ಬಿದ್ದೋಗುತ್ತೆ.
ಲೂಸ್ ಆದ್ರೆ ಬಿದ್ದೋಗುತ್ತೆ
ಈಗ ಯಾವ ಥರ ಎಳಿತೀರಾ?
ನೋಡಿ.
ಹಾ, ಹಿಂಗೆ ಮೇಲಕ್ಕೆ.
ಇದನ್ನೇ ಎಳಿಬೇಕು ಮೇಲ್ಗಡೆಗೆ
ಹಾ, ಮೇಲಕ್ಕೆ ಹೋಗು.
ಇದು ಮೇಲಕ್ಕೆ ಹೋಗೋ ದಾರ, ಕೆಳಗಡೆ ದಾರನೇ ಎಳಿಬೇಕು.
ನೋಡಿ. ನಮ್ಗೆ ಗೊತ್ತಾಯ್ತದೆ, ಈ ಚಿನ್ನಿ ಇದಲ್ಲ, ಇದೇ ಗುರುತು ನಮಗೆ.
ಅದು ಮೇಲೆ ಹೋಗ್ಬೇಕು.
ಚಿನ್ನಿ ಇರೋದ್ರಿಂದ ಕೇಸರಿ ಮೇಲಕ್ಕೆ ಹೋಗ್ತಾ ಇದೆ. ಈ ಕಡೆ ಬಿಡಿ ಅಂತ ನೋಡಿ. ಇದು ನೋಡಿ, ಇದು ಮೇಲಕ್ಕೆ ಹೋಗುತ್ತೆ ಇದು ನೋಡಿ. ತುಂಬಾ ಎಳೆದು ಬಿಡ್ಬೇಡಿ, ಆ ಚಿನ್ನಿ ಸ್ವಲ್ಪ
ಆ ಟಚ್
ಸ್ವಲ್ಪ ಅಷ್ಟೇ, ಅಷ್ಟೇ.
ಅಷ್ಟೇ ಅಷ್ಟೇ ಸಾಕು. ಅದಾದ ತಕ್ಷಣ ಮಾಮೂಲಿ ಅದು ಲೂಸ್ ಆಗಿ ಮಾಡ್ಕೋಬೇಕು. ಮಾಮೂಲಿ ನೋಡಿ, ನಾನು ನೋಡಿ ಎಲ್ಲರೂ ನೋಡಿ ನೋಡಿ, ಇದು ಒಂದು ನೋಡಿ, ಎರಡು ನೋಡಿ.
ಹಾ, ಎರಡು
ಈಗ
ಮೂರು
ಅದು ಅದು ಮಾತ್ರ ವಿಶೇಷವಾಗಿರುತ್ತೆ. ಹಾಗೆ
ಅಷ್ಟೇ ಆಯ್ತಾ? ಇದಾದ್ಮೇಲೆ ಒಂದೇ ಮಾತ್ರ ಹೇಳೋದು ಗೊತ್ತಲ್ಲ ನಿಮ್ಗೆ.
ಆದ್ಮೇಲೆ ಅಲ್ಲಿ.
ಒಂದೇ ಮಾತ್ರ ಒಂದೇ ಮಾತ್ರ ಹೇಳ್ತಾರೆ.
ಹಾ, ಹೌದು ಸರ್.
ಆ ಮಕ್ಕಳಿಗೆಲ್ಲ ರಾಷ್ಟ್ರೀಯ ಅದು ಬಿಚ್ಚಿ ಅವ್ರ ಕೈಲಿ ಕೊಟ್ಬಿಟ್ಟು ರಾಷ್ಟ್ರೀಯ ಸಲಾಮಿದ್ಯಾಗ ಸಲಾಮಿಯ ಮುದ್ದೆ
ತಲೆ ಮೇಮ್ದೇ ಬೇಡ, ಅದೇ ಇಲ್ಲ. ರಾಷ್ಟ್ರಗೀತೆ ಶುರು ಕರೆ ಹೇಳಿ.
ಹಾ,
ಇದೇ ಅವ್ರೆ
ಹಾಂ,
ರಾಷ್ಟ್ರಗೀತೆ.
ಈಗ ಹೇಳ್ತೀರಿ ಹೇಳ್ತೀರ ರಾಷ್ಟ್ರೀಯ ಸಲಾಮಿದೆ ಹೇಳ್ತಾರೆ ಅಂತ ಇದೆ
ಹಾ, ಹೌದು, ವಂದೇ ಮಾತರಮು ಮತ್ತೆ.
ಸಲಮೆ ಸಲಮೆ ರಾಷ್ಟ್ರೀಯ ಸಲಮಿದಾಗ ಸಲಮೆ ದೇ ಹೇಳ್ತೀರಾ?
ಇಲ್ಲ ಇಲ್ಲ.
ಇಲ್ಲ, ರಾಷ್ಟ್ರಗೀತೆ ಶುರು ಕರೆ ಸೈಟಿಗೆ ಹೋಗಿ ಅಷ್ಟೇ, ಇನ್ನೇನು ಬೇಡ.
ಹಾ, ಹೌದು.
ಅವರು ಅದನ್ನೆಲ್ಲ
ಬ್ಯಾಂಡ್ ಸೆಟ್ ಇದೆ ಸರ್.
ಕಲ್ತಿಲ್ಲ.
ಕಲ್ಗಿಲ್ಲ ಸರ್.
ಬ್ಯಾಂಡ್ ಸೆಟ್ ಇಲ್ಲಿ ವಂದೇ ಮಾತರಮು ಮತ್ತೆ ಇದು ರಾಷ್ಟ್ರಗೀತೆ,
ಹಾಂ,
ಒಂದೇ ಮಾತ್ರ ಮಕ್ಕಳ ಮಕ್ಕಳು ಹಾಡಲ್ಲ, ಒಂದೇ ಬ್ಯಾಂಡ್ಗೆ ಹಾಡ್ತಾರಿಯಾ?
ಧ್ವಜಗೀತೆ ಧ್ವಜಗೀತೆನೂ ಹಾಡ್ತೀವಿ. ಹ್ಞೂ. ಬ್ಯಾ ಹಾಂ ಹಾಂ, ಹೌದು.
ಹಾ ಸರಿ. ಒಂದೇ ಮಾತ್ರ ರಾಷ್ಟ್ರಕ್ಕೆ ಶುರು ಕರ ಅಂತ ಹೇಳ್ತೀರಿ. ಆಗ ಮಕ್ಕಳು ಜೈ ಹಿಂದ್ ಮಾಡ್ಕೊಂಡು ಜನಗಣಮನ
ಹ್ಞೂ. ಹಾಂ, ಹೌದು.
ರಾಷ್ಟ್ರಗೀತೆ ಆಡ್ತಾರೆ.
ಅಧಿನಾಯಕ ಹೇಳ್ತಾರೆ. ಈಗ ಒಂದ್ಸಲ ಮಾಡಬಿಡೋಣ, ನಿಂತ್ಕೊಂಡ್ರು.
ಅದೇ ಈ ಸ್ಲೋಗನ್ ಹೇಳ್ಕೊಟ್ಟಿದ್ದೀರಲ್ಲ ಸರ್, ಅದು.
ಅದು ಅದು.